Hi friends, welcome to my channel Utsav cooking ಚಾನಲ್ಗೆ ಸ್ವಾಗತ. ಇವತ್ತು ಕೋಡ್ಬಳೆ ಯಾವ ಥರ ಮಾಡೋದಂತಂದು ನೋಡೋಣಂತ. ಕೋಡ್ಬಳೆಗೆ ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಅರ್ಧ ಟೇಬಲ್ ಸ್ಪೂನು ಜೀರಿಗೆ, ಅರ್ಧ ಟೇಬಲ್ ಸ್ಪೂನು ಓಂಕಾಳು, ಒಂದು ಟೇಬಲ್ ಸ್ಪೂನು ಬೆಣ್ಣೆ, ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಟೇಬಲ್ ಸ್ಪೂನು ಅರಿಶಿನ, ಒಂದು ಟೇಬಲ್ ಸ್ಪೂನು ಅಚ್ಕಾರದ ಪುಡಿ. ಈಗ ಮೊದಲಿಗೆ ಒಂದು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೇವಲ್ಲ, ಈಗ ಒಂದು ಕಪ್ನಷ್ಟು ನೀರು ತೊಗೊಳೋಣ. ಇವಾಗ ನೀರು ಬಿಸಿಯಾಗಿದೆ. ಈಗ ಬಟ್ರ್ ಹಾಕೋಣ, ಅಂದ್ರೆ ಬೆಣ್ಣೆನ. ನೀರೊಳಗೆ ಚೆನ್ನಾಗಿ ಕರಗಲಿದೆ ಬಟ್ರ್. ಈಗ ನೆಕ್ಸ್ಟು ಜೀರಿಗೆ ಮತ್ತು ಓಂಕಾಳು ಹಾಕೋಣ. ಈಗ ಸ್ವಲ್ಪ ಅರಿಶಿನ, ಉಪ್ಪು, ಖಾರದ ಪುಡಿ ಮೂರು ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಬಿಸಿ ನೀರೊಳಗೆ ಮಿಕ್ಸ್ ಮಾಡೋಣ. ಇವಾಗ ಅಕ್ಕಿ ಹಿಟ್ಟು ಹಾಕೋಣ. ಈಗ ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಇದ್ರಾಗ ಚೆನ್ನಾಗಿ ಎಲ್ಲ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳೋಣ. ಈಗ ಈ ಹಿಟ್ಟನ್ನು ಒಂದು ತಟ್ಟೆಗೆ ಹಾಕಿ ಚೆನ್ನಾಗಿ ನಾದ್ಕೊಳ್ಳೋಣ. ಇವಾಗ ಒಂದು ದೊಡ್ಡ ಪರಾತದಾಗ ಹಾಕಿ ಚೆನ್ನಾಗಿ ನಾದ್ಕೊಳ್ಳೋಣ ಇದನ್ನು. ಇದು ಸ್ವಲ್ಪ ಬಿಸಿ ಆಗಲಿ, ಆಮೇಲೆ ನಾದ್ಕೊಳ್ಳೋಣಂತ. ಈಗ ಎಣ್ಣೆ ಕಾಯಕ್ಕಿಡೋಣ. ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು ಇದನ್ನು, ಆವಾಗ ಚೆನ್ನಾಗಿ ಬರ್ತಾವೆ ಕೋಡ್ಬಳೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹಿಟ್ಟನ್ನ ನಾದಿಟ್ಕೋಬೇಕು. ಈಗ ಹಿಟ್ಟನ್ನು ನಾದಿಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಕೋಡ್ಬಳೆ ಮಾಡೋಣ ಉದ್ಕೊಂಡು. ನೋಡಿ, ಈ ಥರ ಮಾಡಿದ್ದೀನಿ ಕೋಡ್ಬಳೆ. ಈಗ ಕೋಡ್ಬಳೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದೈತಿ, ಎಣ್ಣೆ ಒಳಗೆ ಹಾಕ್ತಾಯಿದ್ದೀನಿ. ಎರಡು ಟೈಪ್ ಕೋಡ್ಬಳೆ ಮಾಡಿದ್ದೀನಿ.
ಯಾವಾಗಲೂ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕರಿಯೋದು ಏನಾರ ಇದ್ರೆ ಸ್ನ್ಯಾಕ್ಸ್ ಕರಿಬೇಕು, ಇಲ್ಲಾಂದ್ರೆ ಜೋರು ಇಟ್ಕೊಂಡ್ವಿ ಅಂದ್ರೆ ಹೊತ್ತು ಬಿಡ್ತಾವೆ ಬೇಗ, ಒಳಗೆ ಬೇಯೋದೇ ಇಲ್ಲ, ಹಸಿ ಹಸಿ ಹಂಗೆ ಇರ್ತೈತಿ. ಅದಕ್ಕೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕರೀರಿ. ಚೆನ್ನಾಗಿ ಫ್ರೈ ಆಗಿದೆ, ಈಗ ತೆಗಿಯೋಣ. ಈ ಥರ ಒಂದು ಟೈಪ್ ಮಾಡಿದ್ದೀನಿ ಕೋಡ್ಬಳಿನ. ಬೇಗ ನಿಮಿಷ ಬಿಟ್ಟು ಆಮೇಲೆ ತಿರುಗಿ ಹಾಕಬೇಕು. ಸಂಜೆ ಟೀ ಜೊತೆಗೆ ತಿನ್ನಾಕ ತುಂಬ ಚೆನ್ನಾಗಿರ್ತೈತಿ, ಮಕ್ಕಳಿಗೆ ತುಂಬ ಇಷ್ಟ ಆಗ್ತೈತಿ. ಹೆಲ್ದಿ ಸ್ನ್ಯಾಕ್ಸ್ ಮನೆಯಲ್ಲೇ ಮಾಡಿ ಮಕ್ಕಳಿಗೂ ಕೊಡ್ಬೋದು. ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ತೆಗಿಯೋಣ. ಈಗ ಅಕ್ಕಿ ಹಿಟ್ಟಿದ್ರೆ ಮನೆಯಲ್ಲಿ ಆರಾಮಾಗಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಆರಾಮಾಗಿ ಮಕ್ಕಳಿಗೆ ಮಾಡಿಕೊಡ್ಬೋದು, ಹೆಲ್ದಿಯಾಗಿ ಇರ್ತೈತಿ. ರುಚಿ ರುಚಿಯಾದ ಕೋಡ್ಬಳಿ ರೆಡಿಯಾಗಿದೆ. ಅಕ್ಕಿ ಹಿಟ್ಟಿದ್ರೆ ಆರಾಮಾಗಿ ಈಸಿಯಾಗಿ ಮನೆಯಲ್ಲೇ ಮಾಡಿಕೊಡ್ಬೋದು ಮಕ್ಕಳಿಗೆ, ದೊಡ್ಡವ್ರಿಗೆ ಕೂಡ. ಚಹಾ ಜೊತೆಗೆ ತಿನ್ನೋಕೆ ತುಂಬ ಚೆನ್ನಾಗಿರ್ತೈತಿ. ಸಂಜೆ ಜೊತೆ ಸಂಜೆ ಟೈಮ್ನಲ್ಲಿ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank.